ನೀವು ಕಿಡ್ನಿಯನ್ನು ಬೇರೆ ಹಾಕಬೇಕು ಅಥವಾ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅನ್ನೋಕ್ಕೆ ಮುಂಚೆನೇ ನೀವು ಪಕ್ಕಾ reiki ಮಾಡ್ಕೊಳ್ಳಿ. ಯಾಕದು ನಿಮ್ಗೆ ಆಪ್ರೇಷನ್ವರೆಗೂ ಹೋಗುತ್ತೋ ನೋಡೋಣ. 3 ತಿಂಗಳಾಯಿತು ಕ್ಲಿಯರ್ ಆಗಿಲ್ಲ, 4 ತಿಂಗಳಾಯಿತು ಕ್ಲಿಯರ್, ನನಗೇನು ಹೇಳ್ತೀರಾ? ನನ್ನ ಪ್ರಾಬ್ಲಮ್ ಅದು. ಬಾಲಕೃಷ್ಣ ಗುರುಜಿ ಕ್ಲಾಸನ್ನು ಅಟೆಂಡ್ ಮಾಡಿದಾಗ ಸಾವಿರಾರು ಜನ, ಇವತ್ತು ಸಾವಿರಾರು ಜನದಲ್ಲಿ ಇವತ್ತು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ನಂಗೆ reiki ಮಾಡ್ಕೊಳಕ್ಕೆ ಮೂಡಿಲ್ಲ, ನಂಗೆ reiki ಮಾಡ್ಕೊಳಕ್ಕೆ ಟೈಮ್ ಸಿಗ್ತಾ ಇಲ್ಲ. ಯಾರು ಹೇಳ್ತೀರಾ ಅದನ್ನು? ರೇಕಿನೇ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನೀವೇನಾದರೂ ಹೀಲಿಂಗ್ ಮಾಡ್ತೀರಾ? ಹೀಲಿಂಗ್ ಮಾಡೋಂಗಿದ್ರೆ ಅವತ್ತೇ ಮಾಡ್ಬೋದಾಗಿತ್ತಲ್ಲ ನಾನು. ನಿಂಗೆ ಯಾಕೆ ನಾನು ಗಂಟ್ಲಾರ್ಕೊಂಡು reiki ಹೇಳ್ಕೊಡ್ಬೇಕಾಗಿತ್ತು?
ಅಂದರೆ ನೀವು ಹೇಳೋದು ಸಹಜವಾದ ಬದುಕಿನಲ್ಲಿ ನಾವು ನಿರಂತರವಾಗಿ ಓಡ್ತಾ ಇರುವಂಥವರು ಕೂಡ ಈ ಕುಟುಂಬದಲ್ಲೊಂದು reiki ಕಲ್ತ್ಕೊಳ್ಳೋದು ಸೇಫರ್ ಸೈಡ್.
ಖಂಡಿತ ಖಂಡಿತ, ಅದಂತೂ ನಿಜ. ಈಗ ಒಂದು 12-13 ವರ್ಷದ ಮಗು, ಇಲ್ಲ ಬೇಡ, ಒಂದು 20 ವರ್ಷ ಹುಡುಗನಿಗೆ ಈಗ ನಾವು ಕಿಡ್ನಿಯನ್ನು ಹಾಕಿಸ್ತಾರೆ ಅಂತ ಇಟ್ಕೊಳ್ಳಿ. ಅದು 10 ವರ್ಷನೇನಂತ ಗ್ಯಾರಂಟಿ, ಅದು 10 ವರ್ಷದಂತಲೇ ಗ್ಯಾರಂಟಿ. ಯಾಕೆಂದರೆ ಈಗ ಕಿಡ್ನಿಯನ್ನು ಯಾರು ಡೊನೇಟ್ ಮಾಡ್ತಾರೆ? ಅಪ್ಪನೋ ಅಮ್ಮನೋ ಡೊನೇಟ್ ಮಾಡ್ತಾರೆ. ಜಾಸ್ತಿ ಅಂದರೆ ಅವರೇ ಪಾಪ. ಯಾಕಂದರೆ ಅಣ್ಣ ಯಾಕೆ ಡೊನೇಟ್ ಮಾಡ್ತಾನೆ? ಅವನಂತೆ ಸುಮ್ಮನಿರ್ತಾಳಾ? ಇಲ್ಲ ಹೆಂಡತಿ ಯಾಕೆ ಡೊನೇಟ್ ಮಾಡ್ತಾಳೆ? ಇಲ್ಲ, ಸಾಮಾನ್ಯವಾಗಿ ನಾವು ಹೇಳೋದು ಈ ಥರ ಇರುತ್ತೆ. ಈ ಥರ ಮೊದಲೇ ಕಿಡ್ನಿಗಳಿವಾಗ ಗ್ಯಾರಂಟಿ ಇಲ್ಲ, ಅಂಥವ್ರ ಕಿಡ್ನಿಗಳನ್ನು ಹಾಕಿದಾಗ ಏನಾಗುತ್ತೆ? ಇನ್ನಷ್ಟು ಸಮಸ್ಯೆಗೆ ಒಳಗಾಗ್ತಾರೆ. ಒಂದು ರೀಸನ್ನು. ಎರಡನೇ ರೀಸನ್ ಏನು ಅಂದರೆ, ಒಂದು ಅಂಗವನ್ನು ತೆಗೆದು ಇನ್ನೊಂದು ಅಂಗವನ್ನು ಜೋಡಿಸಿದಾಗ ಸ್ವಂತ ನಮ್ಮ ದೇಹದಲ್ಲೇ ಇರೋ ಅಂಗಕ್ಕೂ ನಾವು ಬೇರೆ ಒಂದು ಅಂಗವನ್ನು ಒಂದು ಪಾರ್ಟನ್ನು ಹಾಕಿದಾಗ ಬೇಕಾದಷ್ಟು ಚೇಂಜಸ್ ಅಲ್ಲಿ ಆಗಿರುತ್ತೆ ಅಲ್ವಾ?
ಹೌದು, ಫಾರಿನ್ ಬಾಡಿ ಅದು
ಅದು ಅಲ್ಲಿಗೇನಾಯಿತು, ಅದು ಡೆಕೋರೇಷನ್ ಮಾಡಿರೋ ಬಾಡಿ ಅದು. ಅದ್ರ ಬದಲಿಗೆ ನೀವು ಕಿಡ್ನಿಯನ್ನು ಬೇರೆ ಹಾಕಬೇಕು ಅಥವಾ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅನ್ನೋಕ್ಕೆ ಮುಂಚೆನೇ ನೀವು ಪಕ್ಕಾ reiki ಮಾಡ್ಕೊಳ್ಳಿ. ಯಾಕದು ನಿಮ್ಗೆ ಆಪ್ರೇಷನ್ವರೆಗೂ ಹೋಗುತ್ತೋ ನೋಡೋಣ.
ಹೋಗುದಿಲ್ಲ,
ಹೋಗೋದಿಲ್ಲ. ಆದರೆ ಮೇಡಮ್ ಮತ್ತು ನಾನು reiki ಕಲ್ತಿದ್ದೆ ಮೇಡಮ್, ಮತ್ತು ನನಗಿನ್ನೂ ಕ್ಲಿಯರ್ ಆಗಿಲ್ಲ ಅಂದರೆ ನನಗೆ ಗೊತ್ತಿಲ್ಲ, ಅದು ಮಾಡ್ಕೊಂಡಿಲ್ಲ.
ನೀವು ಸರಿ ಮಾಡ್ಕೊಳ್ಳಿಲ್ಲ ಅಂತಾರೆ.
ಈಗ ನೀವು ನಿಮ್ಮದು ಎಜುಕೇಷನ್ ಏನಿದೆಯೋ ಗೊತ್ತಿಲ್ಲ. ಈಗ ಈ ಫೀಲ್ಡಿಗೆ ಬರಬೇಕಂದ್ರೆ ಹಲವಾರು ರೀತಿ ನಿಮ್ಗೆ ಎಜುಕೇಷನ್ ಇರುತ್ತೆ. ಅವರು ಗುರುಗಳು ನಿಮಗೆ ಕರೆಕ್ಟಾಗಿ ಹೇಳ್ಕೊಟ್ಟ ಮೇಲೆ ನೀವು ಅದನ್ನು ಮಾಡ್ದಿರಾ ಮೂಲೆಯಲ್ಲಿ ಮಲ್ಕೊಂಡಿದ್ದು ಇವತ್ತು ನೀವು ಈ ಸ್ಟೇಜಿಗೆ ಬರ್ತಾಯಿದ್ರಾ? ಇಲ್ಲ ನಾನು ಬರ್ತಾಯಿದ್ನಾ?
ಬಾಲಕೃಷ್ಣ ಗುರುಜಿ ಕ್ಲಾಸನ್ನು ಅಟೆಂಡ್ ಮಾಡಿದಾಗ ಸಾವಿರಾರು ಜನ. ಇವತ್ತು ಸಾವಿರಾರು ಜನದಲ್ಲಿ ಇವತ್ತು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ.
ಅದು ನಿಮ್ಮ ಯೋಗ್ಯತೆ.
3-4 ಗಂಟೆಗೆ ಎದ್ದು reiki ಮಾಡ್ಕೊಂಡಿದ್ದೀನಿ ನಾನು. ನಾನು ಸುಮ್ಮನೆ ಬಂದಿಲ್ಲ ಇಲ್ಲಿವರೆಗೂ. ಮಾಡ್ಕೊಳ್ಳಿ, ಮಾಡಿಕೊಂಡ್ರೆ ಯಾಕಾಗಲ್ಲ? ನಾನು ಮಾಡ್ಕೊಂಡಿದ್ದೀನಿ. ನನಗೊಂದು 6-7 ತಿಂಗಳು ಕೆಲವು ರಿಸಲ್ಟ್ ಬಂದಿಲ್ಲ, ಆಮೇಲೆ ಬಂತು. ಯಾವ ಥರ ಬಂತು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆವತ್ತು ನಾನು ಸ್ಟಡಿಯಾಗಿ ನಿಂತಿರೋಳು ಇವತ್ತುವರೆಗೂ ಬಿದ್ದಿಲ್ಲ. ಮಾಡ್ಕೊಳ್ಳಿ, ಯಾಕಾಗಲ್ಲ? ರೇಖೆಯನ್ನು ನಾನು ಕರೆಕ್ಟಾಗಿ ಹೇಳ್ಕೊಟ್ಟಿದ್ದೀನಿ, ನಿಮಗೆ ವೀಡಿಯೋಗಳು ಕೊಟ್ಟಿದ್ದೀನಿ, ಅದೇ ವೀಡಿಯೋಗಳನ್ನು ಇಲ್ಲಿ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬುಕ್ಸನ್ನು ಕೊಟ್ಟಿದ್ದೀನಿ. ನಂಗೆ reiki ಮಾಡ್ಕೊಳ್ಳೋಕೆ ಮೂಡಿಲ್ಲ, ನಂಗೆ reiki ಮಾಡ್ಕೊಳ್ಳೋಕೆ ಟೈಮ್ ಸಿಗ್ತಾಯಿಲ್ಲ, ಯಾರು ಹೇಳ್ತೀರಾ ಅದನ್ನು? ನಾಳೆ ಕಾಯಿಲೆ ಬಂದು ಒಂದು 10 ಲಕ್ಷ ಖರ್ಚು ಮಾಡಿದ್ರೆ ಅವಾಗ ದುಡ್ಡು ಹೋಗಲ್ವಾ? ನಾಳೆ ಕಾಯಿಲೆ ಬಂದು ಒಂದು ತಿಂಗಳು ನೀನು ಎದ್ದೇಳಬಾರ್ದು, ಮಲಗಿರೋ ಅಂದರೆ ಆವಾಗ ನಿಮ್ಮ ಟೈಮ್ ವೇಸ್ಟ್ ಆಗಲ್ವಾ? ಅದು ಒಂದು ಕೆಲಸ. ಇಲ್ಲ ನಾವೇನಾದರೂ ನೀವು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಹೇಳಿದೀವ? ಟಿವಿ ನೋಡೋಕ್ಕಾಗುತ್ತೆ, ಟಿವಿ ಮಾಡೋ reiki ಮಾಡ್ಕೊ. ಕೆಲ್ಸಕ್ಕೆ ಡಿಸ್ಕಷನ್ಗಳು ಫೋನ್ ತೊಗೊಂಡು ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡೋಕ್ಕಾಗುತ್ತೆ, ಅದ್ರ ಬದಲು reiki ಮಾಡ್ಕೊ. ಅದು ಬದಲು ಫ್ರೆಂಡ್ಸ್ಗಳನ್ನ ಗುಂಪು ಕೂಡಿಸ್ಕೊಂಡು ಫಿಲಮ್ಗೆ ಹೋಗೋದು, ಅಂದರೆ ಎಂಜಾಯ್ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇರೋದು. ನಿಂಗೆ ಪ್ರಾಬ್ಲಮ್ಮು ಅಂತ ನನ್ನ ಹತ್ರ ಬಂದಮೇಲೆ ಒಂದು 3 ತಿಂಗಳು ನಾನು ಹೇಳ್ದಾಗ ಕೇಳು, ಆಮೇಲೆ ನಿನ್ನ ಪಾಡು. ಅದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡೋಕ್ಕಾಗತ್ತೆ? ಅದಕ್ಕೆಲ್ಲ ಆಗ್ತದೆ. reiki ಮಾಡ್ಕೊಳ್ಳೋಕ್ಕೆ ಮಾತ್ರ ಟೈಮ್ ಆಗಲ್ಲ. ನಾನೇನು ಮಾಡೋಕ್ಕಾಗುತ್ತೆ? ನಾನು ಹೇಳಿದ್ನಾ reiki ಮಾಡ್ಕೊಂಡಿಲ್ಲ ಅಂದ್ರೂ ನಿಂಗೆ ಕ್ಲಿಯರ್ ಆಗುತ್ತೆ, ಇಲ್ಲ ಏನೋ ಒಂದು ಮಾಯ ಮಂತ್ರ ಮಾಡಿ ನೀನೆಲ್ಲ ಕಿತ್ತ ಪಕ್ಕಕ್ಕೆ ಇಡ್ತೀನಿ ನಾನು ಹೇಳಿದ್ನಾ? ಕನ್ಸಲ್ಟೇಷನ್ ಮಾಡಿದಾಗೂ ಫಸ್ಟ್ ಹೇಳೋ ಮಾತದೆ, ರೇಖೆಯನ್ನು ಕಡ್ಡಾಯವಾಗಿ ಕಲೀಲೇಬೇಕು. ಇವತ್ತೊಂದು ಬಿಲ್ ತಗೊಂಡು ನೋಡಿ, reiki ಕಡ್ಡಾಯವಾಗಿ ಕಲಿಬೇಕು. ಒಂದು ಕನ್ಸಲ್ಟೇಷನ್ ಫಾರಮ್ ತಗೊಂಡು ನೋಡಿ, reiki ಕಡ್ಡಾಯವಾಗಿ ಕಲಿಬೇಕು. ನಾನು ಮಾಹಿತಿ ಕೊಡದೆ ಏನೂ ಮಾಡ್ತಾ ಇಲ್ವಲ್ಲ,
ಇಲ್ಲಿವರೆಗೆ ನಿಮ್ಮ ಹತ್ರ ಸುಮಾರು ಒಂದು ಅಂದಾಜು ಎಷ್ಟು ಜನ ಕಲ್ತಿರ್ಬೋದು?
ಅದು ನಾನು ಲೆಕ್ಕನೇ ಇಟ್ಟಿಲ್ಲ ಸರ್. ಯಾಕೆಂದರೆ ಇದು 15 ವರ್ಷಗಳಿಂದ ಅದನ್ನು ನಾನು ಆ ಥರ ಲೆಕ್ಕ ನನ್ನ ಮೈಂಡಲ್ಲೇ ಇಲ್ಲ ಬಿಡಿ, ನನ್ನ ಮೈಂಡಲ್ಲೇ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಸುಮಾರು ಜನ ಮಾಡ್ಕೊಂಡಿದ್ದಾರೆ ನೋಡಿ. ಇವತ್ತು ನೆನ್ನೆ ಒಬ್ರು ಕಾಲ್ ಮಾಡಿದರು, ಉತ್ತರ ಕರ್ನಾಟಕ, ಪಾಪ ಒಂದು ಹೋಟ್ಲನ್ನು ಇಟ್ಕೊಂಡು ಮಾಡ್ತಿದ್ದಾರೆ. ಬಿಸ್ನೆಸ್ ಫುಲ್ಲು ಝೀರೋ ಆಗೋಗಿತ್ತು ಅವ್ರಿಗೆ. ಅವರು ಸಾಯಂಕಾಲ 7 ಗಂಟೆಲಿ ನನ್ನ ಹತ್ರ ಮಾತಾಡಿದ್ದು, ಹಾಗೆ ರಾತ್ರಿ 10:30ಗೆ ಬಸ್ ಹತ್ತಿದ್ದು, ಬೆಳಗ್ಗೆ ಒಂದು 9 ಗಂಟೆಗೆಲ್ಲ ನಾನು ಆಫೀಸಿಗೆ ಬಂದಿದ್ದು, reiki ಕಲ್ತ್ಕೊಂಡು 3 ಗಂಟೆಗೆಲ್ಲ ವಾಪಸ್ ಹೋಗಿದ್ದು.
ಇವತ್ತು ನಿನ್ನೆ ಫೋನ್ ಮಾಡ್ತಾಯಿದ್ದಾರೆ, ಮೇಡಮ್ ನಾನು ಬೆಂಗಳೂರಿಗೆ ಬಂದೆ ಮೇಡಮ್, ದಯವಿಟ್ಟು ನಾನು ನಿಮ್ಮನ್ನು ನೋಡಬೇಕು, ನಿನ್ನೆ ನನಗೆ ತುಂಬ ಬ್ಯುಸಿ ಇತ್ತು, ಇವತ್ತು ಇದಿತ್ತು, ಆಗಲಿಲ್ಲ ಸರ್, ಬುಧವಾರ ಖಂಡಿತವಾಗ್ಲೂ ನಾನು ನಿಮಗೆ ಅಪಾಯಿಂಟ್ಮೆಂಟ್ ಕೊಡ್ತೀನಿ, ಬನ್ನಿ ಸರ್ ಅಂತ. ಬೆಂಗಳೂರಿಗೆ ಕೆಲಸ ಇದೆ ಮೇಡಮ್, ನಾನು 4 ದಿನ ಇರ್ತೀನಿ, ನಾನು ಅಲ್ಲಿ ಖಂಡಿತವಾಗ್ಲೂ ಬಂದೇ ಫಸ್ಟ್ ನಾನು ಕೇಳಿದ ಕ್ವಶನ್ ಒಂದೇ, ಬಿಸ್ನೆಸ್ಸು ತುಂಬ ಪ್ರಾಬ್ಲಮ್ ಆಗಿತ್ತು ಅಂತ ಬರ್ತೀರಲ್ಲ ನೀವು, ಈಗ ಹೆಂಗಿದೆ ಅಂತ. ಮೇಡಮ್ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಇನ್ನೂ 3 ಮಂತ್ಸೇ ಆಗಿರೋದು. ಕೇಳಿದೆ, ಎಷ್ಟು ಸಲ reiki ಮಾಡ್ಕೊತೀರಾ? ಮೇಡಮ್ ನಾನು 24 ಶಕ್ತಿ ಕೇಂದ್ರಗಳಿಗೆ 2 ಸಲ ಮಾಡ್ಕೊತೀನಿ, ಬಿಸ್ನೆಸ್ಗೆ ಅಂತ ದಿನಕ್ಕೊಂದು 10ರಿಂದ 15 ಸಲ ಮಾಡ್ಕೋತೀನಿ ಮೇಡಮ್ ಅಂತ. ಯಾವ ಟೈಮಲ್ಲಿ ಮಾಡ್ಕೊತೀರಾ ಸರ್ ನೀವು? 3 ಗಂಟೆಗೆ 4 ಗಂಟೆಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕಲ್ಲ ಹೋಟ್ಲಿಗೆ, ಯಾವಾಗ ಮಾಡ್ಕೋತೀರ ಅಂತ ಕೇಳಿದೆ. ಮೇಡಮ್ ಟೈಮ್ ಸಿಕ್ಕಿದಾಗ ಈಗ ಬೆಳಗ್ಗೆ ಇರುತ್ತೆ, ಈಗ ಮಧ್ಯ ಮಧ್ಯೆ ನನಗೆ ಒಂದು 10-10 ನಿಮಿಷ ನನಗೇನಕ್ಕನ ಗ್ಯಾಪ್ ಸಿಗುತ್ತೆ, ಆವಾಗೆಲ್ಲ ನಾನು ಆಕುಂಚನ ವಿಧಾನದಲ್ಲಿ ಬಿಸ್ನೆಸ್ಗೆ ಮಾಡ್ಕೊತಾನೆ ಇರ್ತೀನಿ ಮೇಡಮ್. ಮತ್ತು 24 ಶಕ್ತಿ ಕೇಂದ್ರಕ್ಕೆ ಯಾವಾಗ ಮಾಡ್ಕೋತೀರಾ? ನಾನು 4 ಗಂಟೆಗೆ ಇಟ್ಟು ಹೋಟ್ಲಿಗೆ ಬರಬೇಕು, ಈಗ ನಾನು 3 ಗಂಟೆಗೆ ಬರ್ತಾಯಿದ್ದೀನಿ. ಆ ಟೈಮಲ್ಲಿ ನೀವು ಹೇಳಿದ್ರಲ್ವಾ, ನೀವು 10 ನಿಮಿಷ ಗ್ಯಾಪ್ ಕೊಟ್ಟು ಮತ್ತೆ ಅದೇ ಭಾಗಕ್ಕೆ ಮಾಡ್ಕೋಬೋದಂತ ಹೇಳಿದ್ರಲ್ಲ, 3 ಗಂಟೆಯಲ್ಲಿ ಫಸ್ಟ್ ಒಂದ್ಸಲಿ ಮಾಡ್ಕೊತೀನಿ, ಒಂದು 5 ನಿಮಿಷ ಗ್ಯಾಪ್ ತೊಗೊತೀನಿ, ಮತ್ತೆ ಮಾಡ್ಕೊತೀನಿ. ಯಾಕಾಗಲ್ಲ ಸರ್ ಅವನು ಇಂಪ್ರೂವ್ಮೆಂಟು? ಆತ ಹೆಂಗೆ ಇಂಪ್ರೂವ್ಮೆಂಟ್ ಆಗ್ತಾನೆ ಅಂದರೆ ಲೈಫಲ್ಲಿ ಹೋಟ್ಲ್ ಬಿಸ್ನೆಸ್ಸಲ್ಲಿ ನಂಬರ್ 1 ಆಗ್ತಾರೆ ಅವರು. ಇಷ್ಟು ಪ್ರಾಬ್ಲಮ್, ಇಷ್ಟು ಕಷ್ಟ ನೀವು ಪಡೀತಾ ಇದ್ದೀರಾ, ಇಷ್ಟೊಂದು ಇಂಟ್ರೆಸ್ಟಾಗಿ ನೀವು ಮಾಡ್ತಾಯಿದ್ದೀರಾ, ನಾನೇ ಹೇಳ್ತೀನಿ, ಕಣ್ಣು ಮುಚ್ಕೊಂಡು ಹೇಳ್ತೀನಿ, ನಿಮ್ಮ ಪ್ರಾಬ್ಲಮ್ 100ಕ್ಕೆ 100% ಕ್ಲಿಯರ್ ಆಗುತ್ತೆ
ಯಾವುದೇ ಸಮಸ್ಯೆಯನ್ನು ಕ್ಲಿಯರ್ ಮಾಡ್ಕೋಬೋದಾ?
ಖಂಡಿತ. ನಾನು ಫೋನ್ ಮಾಡಿ ಕೇಳ್ತೀನಿ ದಿನಕ್ಕೆ ಸತಿ, ಮೇಡಮ್ ನಾನು ಒಂದ್ಸಲಿ ಮಾಡ್ತೀನಿ, ಆಮೇಲೆ ಆಗೋದಿಲ್ಲ ಮೇಡಮ್. ಯಾರಿಗೆ ಹೇಳ್ತಾ ಇರೋದು ನೀವು? ಅದು ನಿನ್ನ ಕರ್ಮ, ನಾನೇನು ಮಾಡೋಕ್ಕಾಗುತ್ತೆ? ನಿಮ್ಮ ಹತ್ರ ಬಂದು ಕ್ಲಿಯರ್ ಮಾಡಿ ಆಗಿಲ್ಲ ನಾನು ಹೇಳಿದ್ನಾ ನಿಮಗೆ? ನಿಮ್ಮಲ್ಲಿರೋ ಕಾಯಿಲೆನ ಆಪ್ರೇಷನ್ ಮಾಡಿ ಕಿತ್ತೆತ್ತು ಪಕ್ಕಕ್ಕಿಟ್ಟೆ ನಾನು ಹೇಳಿದ್ನಾ? ಕನ್ಸಲ್ಟೇಷನಲ್ಲಿ ಹೇಳಿರ್ತೀನಿ, reiki ಮಾಡಿಕೊಂಡ್ರೆ ಮಾತ್ರ. ಇಲ್ಲಿ 1 ಅವರು 1.5 ಅವರ್ ಮಾತಾಡ್ತಾ ಇರ್ತಾರೆ, ಕೇಳಿದ ಪ್ರಶ್ನೆನೇ 10 ಸತಿ ಕೇಳಿಕೊಂಡು, ಹೇಳೋದಕ್ಕೆ ಒಂದು 20 ಸತಿ ಹೇಳ್ಕೊಂಡು ಕೇಳಿರ್ತೀರ. ಆವಾಗ ಹೇಳೋದು ಅದೇನೆ, reiki ಮಾಡಿಕೊಂಡ್ರೆ ಮಾತ್ರ ಕ್ಲಿಯರ್ ಆಗಿರುತ್ತೆ ಅಂತ. ಮತ್ತು ಮನೇಲಿ ಹೋಗಿ ಮಾಡ್ಕೊಳ್ದೆ ಮತ್ತು ನನಗ್ಯಾಕೆ ಮೆಸೇಜ್ ಮಾಡ್ತೀರಾ? 3 ತಿಂಗಳಾಯಿತು ಕ್ಲಿಯರ್ ಆಗಿಲ್ಲ, 4 ತಿಂಗಳಾಯಿತು ಕ್ಲಿಯರ್, ನನಗೇನು ಹೇಳ್ತೀರಾ? ನನ್ನ ಪ್ರಾಬ್ಲಮ್ ಅದು. ಇವತ್ತು ಒಬ್ಬ ಬುದ್ಧಿವಂತ ಮೆಸೇಜ್ ಹಾಕಿದ್ದಾನೆ, ನಾನು 3 ತಿಂಗಳಾಯಿತು reiki ಮಾಡ್ಕೊಂಡೋಗಿ ರೇಕಿನೇ ಮಾಡ್ಕೊಳಕ್ಕಾಗ್ತಾಯಿಲ್ಲ, ನೀವೇನಾದರೂ ಹೀಲಿಂಗ್ ಮಾಡ್ತೀರಾ? ಹೀಲಿಂಗ್ ಮಾಡೋಂಗಿದ್ರೆ ಅವತ್ತೇ ಮಾಡ್ಬೋದಾಗಿತ್ತಲ್ಲ ನಾನು, ನಿಂಗೆ ಯಾಕೆ ನಾನು ಗಂಟ್ಲು ಹರ್ಕೊಂಡು reiki ಹೇಳ್ಕೊಡ್ಬೇಕಾಗಿತ್ತು?
ಹೌದು.
ಹಾಗೆ ಮಾಡಿಕೊಂಡ್ರೆ ಸುಲಭವಾಗಿ ತಿಂಗಳಿಗೆ ಲಕ್ಷಾಂತರ ಮಾಡ್ಕೊಂಬಿಡ್ಬೋದಲ್ವ ನಾವು. ಮತ್ತು ನಮಗೆ ನಾವ್ಯಾಕೆ ವಿದ್ಯೆ ಹೇಳ್ಕೊಡ್ತಾ ಇದ್ದೀವಿ? ನೀನು ಕಲ್ತ್ಕೊಂಡು ನಿಮ್ಮಲ್ಲಿರೋ ಪ್ರಾಬ್ಲಮ್ ಕ್ಲಿಯರ್ ಮಾಡಿಕೊಂಡು ನಿಮ್ಮ ಕುಟುಂಬದವರನ್ನು ಕಾಪಾಡ್ಕೊಳ್ಳಿ ಅಂತ ನಾನು ಹೇಳ್ಕೊಡ್ತಾ ಇರೋದು. ನಾನು ಮಾಡೋಂಗಿದ್ರೆ ನಾನೇ ದುಡ್ಡು ಇಸ್ಕೊಂಡು ಮಾಡ್ಕೋಬೋದಲ್ಲ. ಒಂದಿಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡಿಬಿಟ್ಟು ನೋಡಪ್ಪ ಇಂತಿಂಥದ್ದು ಬರುತ್ತೆ ಕುತ್ಕೊಂಡು ಮಾಡಪ್ಪ, ಮಾಡ್ಬೋದಲ್ವಾ? ಯಾಕೆ ನಾನು ಅಷ್ಟು ಕಷ್ಟಪಟ್ಟು reiki ಹೇಳ್ಕೊಡ್ತಾ ಇದ್ದೀನಿ? ಈ reiki ಮಾಡ್ಕೊಂಡಿಲ್ಲ ಅಂದರೆ ಲಕ್ಷ ರೂಪಾಯಿ ಕೊಟ್ಟರು ನನಗೆ ತಗೊಳ್ಳೋದೇ ಇಲ್ಲ ಅಂಥವ್ರನ್ನ ಮಾಡ್ಬೋದಲ್ಲ. ಸಿಟ್ಟಿಂಗ್ಸಲ್ಲಿ ಒಂದು 10 ಸಿಟ್ಟಿಂಗ್ ಬಾ, ನಿಂಗೆ ಹೀಲಿಂಗ್ ಮಾಡಿ ಮಾಡಿ ಕಳಿಸ್ತಾ ಇರ್ತೀನಿ, ಇನ್ನೂ ಸುಲಭ ಅಲ್ವಾ ನನಗೆ? ದಿನಕ್ಕೊಂದು 10 ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟು ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತಿರೋ ನೀನು ಬಾ, ಒಂದು 10 ನಿಮಿಷ ಹೀಲಿಂಗ್ ಮಾಡ್ತೀನಿ, ಏ ನೀನು ಬಾ, ಏ ಇವ್ರನ್ನ ಕರ್ಕೊಂಡೋಗಿ ಹೀಲಿಂಗ್ ಮಾಡಪ್ಪ, ಇವ್ರನ್ನ ಕರ್ಕೊಂಡೋಗಿ ಹಿಪ್ನೋಟೈಸ್ ಮಾಡಪ್ಪ ಅಂತ ಒಂದಿಬ್ಬರು ಅಸ್ಟೆಂಟ್ಗಳನ್ನ ಇಟ್ಕೊಂಡು ಮಾಡಿ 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 ಕಳಿಸ್ಬೋದಲ್ವ? ಇನ್ನೂ ಅಮೌಂಟ್ ಜಾಸ್ತಿನೇ ಬರುತ್ತಲ್ಲ. ಇವತ್ತು ನಾವು ಕರೆಕ್ಟಾಗಿರೋದಕ್ಕೆ ನಮ್ಮನ್ನು ಜನರು ಈ ಥರ ಅಂತ ಇದ್ದಾರೆ. ನಿಜವಾಗ್ಲೂ ನಾನು ಕರೆಕ್ಟಾಗಿ ಮಾಡ್ತಾ ಇರೋದಕ್ಕೆ ಈ ಥರ ಹೇಳ್ತಾ ಇದ್ದಾರೆ. ಯಾಕಂದರೆ 100ಕ್ಕೊಬ್ಬರೇ ಈ ಥರ ಮಾಡೋದು. ಅದು ನಾನು ಮಾಡ್ತಾ ಇರೋದಕ್ಕೆ ಯಾಕೆ ಅಂದರೆ, ಅದು ಕಲಿಯೋವಾಗ ನಾನು ಏನು ಕಷ್ಟಪಟ್ಟೆ, ಮನೇಲಿರೋ ಟೈಲರಿಂಗ್ ಮಿಷನ್ಗಳು ಮಾರ್ಕೊಂಡಿದ್ದೀನಿ, ಸಾಲ ಸೋಲ ಮಾಡಿದ್ದೀನಿ. ಇವತ್ತು ಅಂಥ ಪರಿಸ್ಥಿತಿ ಇನ್ನೊಬ್ರಿಗೆ ಬರಬಾರ್ದು. ನೀನೇನು ಅಮೌಂಟ್ ಇವತ್ತು ಕಟ್ಟಿದೋ ಇವತ್ತಿಂದಲೇ ನಿನಗೆ ಕ್ಲಿಯರ್ ಆಗಬೇಕು ಅನ್ನೋ ಉದ್ದೇಶ ನಾನು ಇಟ್ಕೊಂಡಿದ್ದೀನಿ. ಆದರೆ ನೀವು ಅದನ್ನು ಬಳಸ್ಕೊಂಡಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ?
ನಿಮ್ಮ ಬದುಕು, ನಿಮ್ಮ ಆರೋಗ್ಯ, ನಿಮ್ಮ ಭವಿಷ್ಯ.
ಅಷ್ಟೇ ಸಾರ್. ಈಗ ಡಾಕ್ಟರು 10 ಲಕ್ಷ ಕೊಟ್ಟು ಆಪ್ರೇಷನ್ ಮಾಡಿಸ್ಕೊಂಡ್ರು ಅವ್ರು ಹೇಳ್ದಂಗೆ ಕೇಳಿದ್ರೆ ಮಾತ್ರ ರಿಸಲ್ಟ್ ಬರೋದು.
ಇಲ್ದಾರ ಬರೋದಿಲ್ಲ.
ನಾನು 10 ಲಕ್ಷ ಕಟ್ಟಿದ್ದೀನಿ, ಅವನು ಹೇಳ್ದಂಗೆ ನಾನು ಯಾಕೆ ಕೇಳಬೇಕಂದ್ರೆ ಯಾರೇನು ಮಾಡೋಕ್ಕೂ ಆಗೋದಿಲ್ಲ. ಹಾಗಂತ ಹೋಗವ್ರವಾ ಅವ್ರ ಹತ್ರ ಗಲಾಟೆ ಮಾಡಿ ನೋಡೋಣ, ಆಗುತ್ತಾ?
ಕರೆಕ್ಟ್.
ಇಲ್ಲಿ ಯಾರೇನು ಮಾಡೋಕ್ಕೂ ಆಗಲ್ಲ.
ನೀವು ಆವಾಗ ಹೇಳಿ ಮಾತಾಡಿ.
ನಾವು ಹೇಳಿದ್ದೀವಿ, ಅದು ನಾನು ಇದು ಕ್ಲಾಸ್ ಮಾಡೋಕೆ ಹೇಳ್ಬಿಟ್ಟಿರ್ತೀನಿ ನಾನು. 24 ಪಾಯಿಂಟ್ಗೆ ಇಷ್ಟು ಸರಿ ಮಾಡ್ಕೋಬೇಕು. ನಿನಗೊಂದು ಇವಾಗ ಪಕ್ಕಾ ಪ್ರಾಬ್ಲಮ್ ಅಂತ ಏನು ಬಂದಿದೆಯಾ, ಇಷ್ಟು ಸಲ ಮಾಡ್ಕೋಬೇಕು ಅಂತ ಹೇಳಿದರೂ ಸಹ ಅವ್ರು ಮಾಡ್ಕೊಂಡಿರೋದಿಲ್ಲ. ನಾವೇನು ಮಾಡೋಕ್ಕಾಗತ್ತೆ?